ಫೋನ್ ಬಂದಾನು, ಫೋನ್ ಬಂದಾನು, ಫೋನ್ ನಂಬರ್ ಕೇಳೋಣ. ಫೋನ್ ಬಂದಾನು, ಫೋನ್ ಬಂದಾನು, ಫೋನ್ ಬಂದಾನು, ಫೋನ್ ನಂಬರ್ ಕೇಳೋಣ. ನಮ್ಮ ಅಣ್ಣನ ದೋಸ್ತ, ನಮ್ಮ ಅಣ್ಣನ ದೋಸ್ತ, ನಮ್ಮ ಅಣ್ಣನ ದೋಸ್ತ ಕಾಲ ಕಸದಾರ ಕಟ್ಟ್ಯಾನ, ನಮ್ಮ ಅಣ್ಣನ ದೋಸ್ತ ಕಾಲ ಕಸದಾರ ಕಟ್ಟ್ಯಾನ. ಅಲ್ರಿ, ನಮ್ಮ ಓಣ್ಯಾಗಿರೋ ಮಂದಿ ಸಂಬಂಧ ನನ್ನ ಜೀವನ ಅಂಕರ ಬ್ಯಾಸರ ಆಗೋಗ್ಬಿಟ್ಟೈತ್ ನೋಡ್ರಿ. ಅಲ್ರಿ, ಕಸ ತಗೊಂಬಂದ್ ಐತಲ್ಲ ತಿಪ್ಪಿಗೆ ಹಾಕೋದ್ ಬಿಟ್ಟು ತಗೊಂಬಂದ ನಮ್ಮ ಮನಿ ಮುಂದೆ ಚರಂಡಿಗೆ ಹಾಕ್ತಾರ್ರಿ. ಆ ಚರಂಡಿ ಪೈಪ್ ಎಲ್ಲ ತುಂಬಿ ಹೊಲಸೆಲ್ಲ ನಮ್ಮ ಮನಿ ಬಾಗಿಲಿಗೆ ಬಂದ ನಿಂತೈತೆ. ಅದಕ್ಕ ಈ ಊರಾಗ ಐತಲ್ಲ ಪಂಚಾಯತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಅದಾರಲ್ಲ, ಅವ್ರ ಮೊಸರಿ ನೋಡಿ ಒಂದಿಟ್ಟ ಅವ್ರಿಗೆ ನೋಡಿ ಹೇಳ್ಬೇಕಂತಂದ ಮಾಡೀನಿ. ಅಂದಂಗ ಬರ್ತಾರ ನೋಡನ್ ತಡಿ ಹಂಗಾರ.
ಮನ್ನಿ ತರ್ಲಾಕ ಹೋಗಿದ್ದಿ ಕಾರ, ಅಂಗಡ್ಯಾಗ ಕುಂತಿತ್ತು ಈ ಫಿಗರ, ಇರಲಿಲ್ಲ ಅಂತ ಚಿಲ್ಲರ, ಮಾಡಂತ ಕೊಟ್ಟಾಳ ಫೋನ್ಪೇ ನಂಬರ. ಚಾಲು ಆತ ನೋಡು, ಚಾಲು ಆತ ನೋಡು ಕಪಟಲಿಂಗ, ಚಾಲು ಆತ ನೋಡು ಕಪಟಲಿಂಗ.
ಕರಿ ಕಂಬಳಿ ಬುಡಕ ನೀ ಮಾಡೋನು ಟೈಮ್ ಪಾಸ.
ಅಲ್ಲಪ್ಪ ನಾನು.
ಕರಿ ಕರಿ ಕಂಬಳಿ ಬುಡಕ ನೀ ಆಸ ಮಾಡೋನು ಟೈಮ್ ಪಾಸ. ಕರಿಗಡಬ ಕೊಡಬೇಕ ನೀ ಬಾರ ಸಾವಕಾಶ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಸತ್ತ ಮನೆಗೆ ಹೋಗಿ ನೆಟ್ಟಗ ಮಾಡಗಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಅಕ್ಕತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಟ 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 ಕೇಳ ಪಟ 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 ಪಟ. ಕುಂತ ಕುಂತ ಮಾಮಗಳ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕಣ್ಣು ದಡ ದಡ ದಡ, ಮನದಾಗ ಕಣ್ಣು ದಡ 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 ದಡ. ಏ ಮಾಮ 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 ಬುಲೆಟ್ ಮಾಮ, ಓಯ್ ಮಾಮ, ಓಯ್ ಮಾಮ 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 ಬುಲೆಟ್ ಮಾಮ.
ಏ ಏಳತ್ತೆ ಮುಗಿಸ್ಯಾಳ ಎಂಟನೆತ್ತಿ ಕೊಂಟಾಳ,
ಮನ್ಯಾರ ಮೈನೆ ತಂದೆ ಆಕೆ ಅವ ಅಂತಂತೆ ಅವನ ಅಂತಂತೆ.
ದೋಸ್ತದ ಹಂಗಲ್ಲ, ನಾ ಜರ್ಸನ್ ಕೇಳಿಗ.
ಹಾಡು
ನಡೂರಾಗ ಕಡತನ ಕಟ್ಟಿಗೆ ನರತನ ಬಿಡಲಿಲ್ಲ ಕೈತರ ಸಾರಿ ಮಗಳನ್ನ ನಾನಿನ ತನ ಹಗರಲ್ಲ, ನಿಮ್ಮಪ್ಪ ಡಾನಲ್ಲ, ತೋರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ತೋರ ಅಂಜಿಕೆ ನನಗಿಲ್ಲ.
ಮೂರ್ ಮೂರಾರ ಮೂಲಂಗಿ ಸಾರ ಚಪಲ ಕೆಂದ ಜಾರ, ನನ್ನ ಲವರ್ ಯಾರಂತ ಗೆಳೆಯರು ಕೇಳಿದ್ರ ಬರತೈತಿ ನಿನ್ನ ಹೆಸರ.
ಹಾಡೊಂದ ಹಾಡೊಂದ ಹಾಡ್ತೀನಿ ಕೇಳ ಮನಗಂಡ, ಹೊರಗದ ಕವಲ ತಿಂದು ಓಡಿ ನೀ ಪಡ್ಡ ಹೊಡೆದ ಕುಣಿಬೇಕ ನೆಲ ನಡ್ಗಂಡ, ಪಡ್ಡ ಹೊಡೆದ ನಡ್ಗಂಡ ನೆಲ ನಡ್ಗಂಡ. ಸುಂದರಕಾಯಿ ಹುಡುಗಿ ಏನು ಬೇಕಿಲ್ಲ, ಬರ ಬರ್ತಾ ನೀ ಏನು ಮಳ್ಳಲ್ಲ, ಬರ ಬರ್ತಾ ನೀ ಏನು ಮಳ್ಳಲ್ಲ.
ಈಕಿ ಬೋಳ್ಸಕಿ ಎಮ್ಮಿ, ಈಕಿ ಬೋಳ್ಸಕಿ ಎಮ್ಮಿ, ಕರದಾಳ ನನ್ನ ಕೆಮ್ಮಿ, ಇವಳ ಮಗಳಿಗೆ ನಾಗಬೇಕಾಗಲಿ.
ಅದ ಹಂಗಲ್ಲ, ಎಬ್ಸಿದ್ರ ನಾ ಎಬ್ಸನ್ ಕೇಳಗ. ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ನ ಸಾಕೋಗ ನಿನ್ನ ಗಂಡ.
ನೀ ಅದಿಯ ಗಿಚ್ಚ ಹಿಡಿಸಿದ ಹುಚ್ಚ ನಿನ್ನ ಕೂದ ಗೋಳಿ ಸುತ್ತ, ನೀ ಅದಿಯ ಗಿಚ್ಚ ಹಿಡಿಸಿದ ಹುಚ್ಚ ನಿನ್ನ ಕೂದ ಗೋಳಿ ಸುತ್ತ.
ಕೈ ಮಾಡಿ ಕರಿತೀನಿ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನು ಮುಂದಿಂದ, ಸಜ್ಜಾಗಿ ನಿಂತಿನ ನಾಯಿಂದ, ಏನಕ್ಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಕರೆಂಟ್ ಹೋದ ಟೈಮಲ್ಲಿ ಹೊಡೆದ ಇದ್ದ ಮಗಳಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹೊಡೆದ ಇದ್ದ ಮಗಳಲ್ಲಿ, ಮನ ಕಡೆ ಒಂಚೂರ ಆಸೆ ಹುಟ್ಟಿದ್ರೆ ಏನ್ ಮಾಡಿ, ಇದನ್ನೇನ್ ಮಾಡಿ?
ನೋಡಿ ಉಪಾಧ್ಯಕ್ಷ, ಯಾವ್ದೋ ಸುಂದರವಾದ ಹುಡುಗಿ ನನ್ನ ಎನ್ಸಾಕತ್ತಾಳ ನೋಡಿ ಬೇಕಿಟ್ಟಲ್ಲಿ.
ಲೇ ಅಧ್ಯಕ್ಷ, ಲೇ ಅಧ್ಯಕ್ಷ, ಅದು ಹುಡುಗಿ ಬೇಕಲ್ಲಿ ನಮ್ ಶೇಖಪ್ಪರ್ ಚಾಲಕ ಸುಮಾರಿ ಗಿರ್ಮಣಿ ತಿಂದು ನೀರು ಕುಡಿಯೋದು ಓಡಿ ಬಂದಿಲ್ಲ, ಅವ ನಿನ್ನ ನೆನ್ಸಕತ್ತ ನೋಡು.
ಲೇ ಉಪಾಧ್ಯಕ್ಷ, ನಾನ್ ನಮ್ಮೂರ್ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅದಿನ್ಲೇ, ಮರ್ಯಾದೆ ಕೊಟ್ ಮಾತಾಡ. ಅವನೋನ್ ಹೋಗಾರ ಬರೋರ್ ಮರ್ಯಾದಿನ ಕೊಲ್ಲಂಗ ನಾಳೆ.
ಆಯ್ತಾ ಅಧ್ಯಕ್ಷರೇ, ಮಂದಿ ಇದ್ದಾಗ ಮರ್ಯಾದೆ ಮಾತಾಡೋಣ, ಯಾರಿಲ್ದಾಗ ನಮ್ಮ ಭಾಷೆದಾಗ ನಾವು ಮಾತಾಡೋಣ.
ಹಲೋ, ನೀವೇನ ನಮ್ಮ ಊರಿನ ಅಧ್ಯಕ್ಷ ಮತ್ತೇನು ಉಪಾಧ್ಯಕ್ಷರ ನೀವಿಬ್ರು?
ಹೌದೌದೌದಾ, ನಾನ ಅಧ್ಯಕ್ಷ, ಇವನೇ ಉಪಾಧ್ಯಕ್ಷ.
ಹೌದಾ?
ಅಂದಂಗ ನೀನ ಸಿನಿಮಾ ಹೀರೋನ್ ಏನ?
ನಾನ ನಾ ಯಾರು ಫಿಲ್ಮ್ ಹೀರೋನೇ ಅಲ್ಲ. ನಾನ್ ಐತಲ್ಲ ನಿಮ್ಮಂತ ಹೀರೋಗಳಿಗೆ ಐತಲ್ಲ ಓಟ್ ಹಾಕು ಐತಲ್ಲ ಮತದಾರ ಮಹಿಳೆ ಅದೀನಿ. ಅಂದಂಗ ನಮ್ದೊಂದು ಚರಂಡಿ ಸ್ವಚ್ಛ ಮಾಡೋದಿತ್ತು. ಅಂದಂಗ ನೀವಿಬ್ರು ಉಪಾಧ್ಯಕ್ಷ ಅದ್ರನ?
ಹ್ಮ್ ಅಲ್ಲ, ನಾ ಅಧ್ಯಕ್ಷ, ನಾ ಉಪಾಧ್ಯಕ್ಷ, ಅವ ಅಧ್ಯಕ್ಷ.
ಹಿಂಗದಿರ ನೀವ?
ಹ್ಮ್
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಜಾಡಿಸ್ತೀವಿ ತಡಿ ಬರ್ತಾನ
ಜಾಡ್ಸಾಕ ಬಂದೀವಿ ತಡ್ರಿ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊರ್ರಿ.
ಬರ್ತಾನ.
ಊರಾಗದಾವೇನ್ರಿ?
ಇವ್ರನ್ನ ಕೇಳ್ರಿ.
ನನ್ ತಾಕಿಲ್ಲಪ್ಪ, ಎಲ್ ಪಿ ನದ ಬೇಕನ?
ಬ್ಯಾಡ್ರಿ.
ಬ್ಯಾಡ ನಿನಗ?
ಏ ಗಿಡ್ಡಿ.
ಗಿಡ್ಡಿ ಅಂದ್ರ ಲವ್ವರ್ ಮೇಲೆ ಅನಿನ ಮತ್ತ. ಹಾ ಮಾಮ, ಎದಕ್ಕ?
ಹೋದಾರ ಹೋದಾರ ನಾನು ನಿಮ್ಮ ಚರಂಡಿ ಒಳಗೆ ಕೈ ಹಾಕಿ ಎಲ್ಲ ಹೊಲಸು ತೆಗೆದು ಬಂದಿದ್ಯಾ. ಆದ್ರೂ ನಿಮ್ಮ ಚರಂಡಿ ತುಂಬ ಬರೆಯಕತ್ತಿತ್ತು. ಹಂಗಂದ್ರ ಎಲ್ಲರ ಕಣ್ಣು ನಿಮ್ಮ ಚರಂಡಿ ಮೇಲೆ ಬಿದ್ದೈತೆ ಅಂದಂಗ ಆತ.
ನಿಮ್ ಚರಂಡಿ ಏನೈತಿ, ನೀವ ಮುಚ್ಕೋಬೇಕ. ಕೆಲಸ ಇದ್ದಾಗ ಓಪನ್ ಮಾಡಿ ಕ್ಲೀನ್ ಮಾಡಿ ಕೊಟ್ಟ ಬಿಡ್ತೀವಿ.
ನಮ್ಮ ಚರಂಡಿ ಐತಲ್ರಿ, ನೀವ್ ಐತಲ್ಲ ನಮ್ಮ ಮನೆ ಮುಂದೆ ಹಾದ್ ಹೋಗುವಾಗ ನೋಡ್ಲಿ ಅಂತಂದ ತೆರೆದಿಟ್ಟಿವ್ರಿ ನಮ್ಮ ಚರಂಡಿನ.
ಈ ಊರಾಗ ಜನ ನಮ್ಮಷ್ಟು ಒಳ್ಳೆಯವ್ರು ಯಾರಿಲ್ಲ. ಎಲ್ಲಾರ ಜಾಗ ಓಪನ್ ಇತ್ತಂದ್ರ ಸಾಕು, ಎಲ್ಲ ಅಲ್ಲೇ ಮಾಡೋಕಾರ.
ನೋಡ್ ಮಣಿ, ನಿನ್ ಚರಂಡಿ ಫೋಟೋ ತೆಗೆದು ನನ್ನ ವಾಟ್ಸಪ್ಗೆ ಹಾಕಿ ಬಿಡ. ಅದ್ರ ಉದ್ದ ಅಗಲ ನೋಡಿ ನಾಳೆ ನಾನ್ ಸ್ವಚ್ಛ ಮಾಡಿ ಬಿಡ್ತೀನಿ.
ಬೇರೆ ನಿಂದ ಫೋಟೋ ತೆಗಿಯೋ ಅಷ್ಟ ಕೆಲ್ಸನ? ಕೆಲ್ಸ ಕೆಲ್ಸ ಮಾಡಂಗೇ ಇಲ್ಲ ನೀನು.
ಹೋದ ತಿಂಗಳು ಲೇ ನಿಂದ್ಲಿ, ನಾ ಕೆಲಸ ಮಾಡಿದ್ ನೋಡಿದ್ರು ಹೋದ್ ತಿಂಗಳು ಬೆಂಗಳೂರಿಗೆ ಹೋಗಿ ಉಪವಾಸ ಸತ್ಯಾಗ್ರಹ ಮಾಡಿ ನಮ್ಮ ಊರಾಗ ಕುಡಿಯಕ್ ನಮ್ ಜಗದೇವ್ ಕಾಕಾಗ ಬಾರ್ ಅಂಗಡಿ ಕಟ್ಟಾಕ ಹಣ ಮಂಜೂರು ಮಾಡ್ಸೆ ಬಂದಿನ ನೋಡ್ಲೆ ಹುಡುಗಿ.
ಏನೋ ಕೆಲ್ಸ ಅಂತ ಕೆಲ್ಸ ಏನ್ ಮಾಡಿಯಪ್ಪ, ಒಂದ್ ಸ್ವಲ್ಪ ಹೇಳ್ತೇನೆ ಕೆಲ್ಸ ಅದನ್ನ.
ಲೇ ಹುಡುಗಿ, ನಾ ಮಾಡಿದ ಕೆಲಸ ನೋಡಿದ್ರ ಇಂದಲ್ಲ ನಾಳೆ ನಮ್ಮ ಊರಿಗೆ ನಮ್ಮ ಊರಿಗೆ ಏನೈತಿ ಆದರ್ಶ ಗ್ರಾಮ ಅಂತ ಹೆಸರು ಬರ್ತ ನೋಡ್ಲೆ ಹುಡುಗಿ.
ಅಂತದ ಕೆಲ್ಸ ಮಾಡಿ ನೀನ?
ಹ್ಞೂ ಮತ್ತ ಕೇಳ ಊರಾನ್ ಮಂದಿನ ಅವನು ನಮ್ ಜಗದೇವ್ ಕಾಕ ಕೇಳ, ದಿನ ಸೆರೆದಾಗ ಇರ್ತಾನ ಅವನು.
ಅವ ಇರ್ತಾನ ಬಿಡ, ನೀನಂತ ಇರ್ತಿಲ್ಲ ನನಗ ಅಂಕರ್ ಗೊತ್ತಿಲ್ಲ.
ನಾ ಕುಡಿಲ್ಲ ಹುಡುಗಿ, ಕುಡಿದ್ರ ನಾ ಇಲ್ಲಿ ನಿಂದ್ರದ ಇಲ್ಲ.
ಆ ಮತ್ತೇನ ಮುಗುಲ್ಕಾತೇನ್ ಮತ್ತ?
ಇಲ್ಲ, ನಿನ್ ಮ್ಯಾಗ ಹತ್ತಿ ಅರೇಡೆ ಬಿಡ್ತೀನಿ.
ಬ್ಯಾಡಪ್ಪ, ಅಷ್ಟೆಲ್ಲ ತ್ರಾಸ್ ತಗೊಳಕ್ ಹೋಗ್ಬೇಡ ನೀನ್ ನನಗ.
ಆ ಆ, ಆತಾಳ.
ಒಂದ್ ಕೆಲ್ಸ ಮತ್ತೆ ಹೇಳ್ತೇನೆ ನೋಡ, ಏನ್ ಮಾಡ್ತಿ ಕೆಲ್ಸ?
ಅಧ್ಯಕ್ಷರೇ, ಹುಡುಗಿ ಬಾಳ ಕೇಳಕತ್ತಾರ ನಡ್ರಿ, ಇವತ್ತು ಸ್ವಲ್ಪ ಮಾಡಿ ಬರೋಣ.
ಉಪಾಧ್ಯಕ್ಷರ ಮುಂಜಾಗ್ರ ಮತ್ತೆ ವಹಿಸ್ಬೇಡ್ರಿ. ಎದ್ದಿದ್ದು ಇಲ್ಲ ರೋಗ ಹತ್ತತ್ತ ಅವನೋನ್ ಅದಕ್ಕ ಅಂತೇಳ ಮೋಹನ್ ಪೂಜಾರಿ ಇರಪ್ಪ ಅವನೋನ್ ಕಿಜಾಲನ ಸ್ವಚ್ಛ ಮಾಡಕ ಕಳ್ಸಿನೇ. ಅವ್ರ ಫೋಟೋ ತೆಗೆದ್ ಕಳ್ಸಿರ್ ನಾವು ಹೋಗೇ ಬಿಡೋಣ.
ಕೊಚ್ಚರ
ಅಂದ್ರ ಐತಲ್ಲ, ನೀವೇನ ಊರು ಉದ್ಧಾರ ಮಾಡಕ ನಿಂತಿಲ್ ಬಿಡು, ಏನ ಹಾಳು ಮಾಡಕ ನಿಂತ ಬಿಟ್ಟಿರಿ.
ಬಂದಾರೇನ್ರಿ?
ಈ ಊರ್ ಐತಲ್ಲ ಎಲ್ಲ ಬಾರ್ ಕುಡದ ಮತ್ತ ಐತಲ್ಲ ಸಮುದಾಯ ಮಾಡಕ್ ಹೋಗಿ ಇಸ್ಪೇಟ್ ಆಡಕ ನಿಂತಿರಲ್ಲ, ಏನ ನೀವು ಮನಿ ಮಟ್ಟ ಏನ ಬೀದಿಗೆ ತರ್ತೀರ್ ಬಿಡು ನೀವು ಇಬ್ರು ಕೂಡ್ಕೊಂಡ್.
ಏನ್ರಿ?
ಏ ಹುಡುಗಿ, ಅಷ್ಟೇ ಯಾಕೆ ನಾ ಮೂರ್ ಮಂದಿ ಇಸ್ಪೇಟಕ್ಕೆ ಎರಡು ಸಮುದಾಯ ಭವನ ಕಟ್ಟಿಸಿ ಕೊಟ್ಟಿವಿ ನೋಡ್ಲಿ.
ನಿಮ್ಮಂತ ರಾಜಕೀಯ ಮಾಡಿದ್ರ ಐತಲ್ಲ ಊರು ಉದ್ಧಾರನ ಆಕತಿ. ಯಪ್ಪ, ನೀವು ಉದ್ದ ಉದ್ಧಾರನ ಮಾಡಿ ಹೋಕ್ಕಿರ್ ನೀವು.
ನೋಡ್ ಮೋಹಿನಿ, ಊರ್ ಉದ್ಧಾರ ಆಗ್ಲಿ ಬಿಲ್ಲಿ, ನಿನ್ನ ಮಾತ್ರ ಉದ್ಧಾರ ಮಾಡ್ತೀನಿ ನನ್ನ ಕೈ ಹಿಡಿದೆ ಅಂದ್ರ.
ಅವನೋನು ಓತ್ ಅವನೋನ್ ಓಟ್ ಹಾಕಕ ಕುಡಿಯಕ್ ದಾರ ಇಸ್ಪಿಟ್ ಆಡಕ್ ಸಂದಾಯ ಭವನ ಅಂತಂದು ಅವನೋನ್ ನಮ್ ಜಗದೇವ್ ಕಾಕ ಅದಕ್ಕ ನಿಂತ್ಬಿಟ್ಟ ನಾವು ನೋನ.
ಮತ್ತ ನಿಮ್ಮಂತವ್ರ ಐತಲ್ಲ ಕಾಲ್ ಬಿದ್ದ ಮನಿಗ್ ಹೋಗಿ ಮತ್ತ ಅವ್ರನ್ನ ಕರುಣೆ ಬಂದು ಓಟ್ ಹಾಕಿರ್ಬೇಕಪ್ಪ ಮತ್ತ ನಿಮ್ಗೂ.
ಲೇ, ಈಗ ನಮ್ ಜನ ಶಾನ್ಯರಿಗೆ ಓಟ್ ಹಾಕುದಿಲ್ಲ, ನಮ್ಮಂತ ದಡ್ರಿಗೆ ಓಟ್ ಹಾಕ್ತಾರ.
ಹೌದ್.
ನಮ್ಮ ದೇಶದಾಗ ಎಂತೆಂತ ದೊಡ್ಡ ರಾಜಕಾರಣ ತುಂಬ್ಯಾರ, ಇನ್ನು ನಾವ್ಯಾವ ಲೆಕ್ಕ?
ಹೌದು ನೋಡ, ಮತ್ತೆಲ್ಲಾರು ನೀವು ಕರುಣೆ ಬಂದ ನೀವೇನು ಕಾಲ್ ಬಿದ್ದು ಹೋಗಿ ಓಟ್ ಹಾಕ್ತೀರಿ, ಅದಕ್ಕ ಅವ್ರು ನಿಮ್ಗೂ ಓಟ್ ಹಾಕಿರ್ಬೇಕಪ್ಪ ಕರುಣೆ ಬಂದು.
ಓ ನಿಮ್ಮಂತ ಹುಡುಗ್ಯಾರು ನಿಮ್ಮಂತ ಹುಡುಗ್ಯಾರಿಗೆ ಏನ್ ಕಡಿಮೆ ಮಾಡಿವಿ?
ಇನ್ನೊಂದು ಹಾಡ್ತೀರೇನ್ರಿ? ಸುಮ್ಮ ಹೋಗ್ಯಾರ.
ಓಣ್ಯಾಗ ಹೋದ್ರ ಲ್ಯಾಕಿಲ್ಲಾರ್ದಷ್ಟು ದೇವ್ರ ಗುಡಿ ಕಟ್ಸಿವಿ, ಮತ್ತ ಹನ್ನೆರಡು ಬ್ಯೂಟಿ ಪಾರ್ಲರ್ ಇಟ್ಟಿವಿ, ಮತ್ತೇನ್ ಬೇಕು ಹೇಳ್ಬಿಡು.
ಏ,
ನೋಡ್ ಕಬ್ಬಿನ ಬಿಲ್ ಈಗ ಆಗ್ಬಿಟ್ಟೈತಿ, ಕಟ್ಟಿಸಿ ಕೊಟ್ಟ ಬಿಡ್ತೀನಿ.
ಏನ್ರಿ?
ಅಲ್ಲ, ನಾವ್ ಹೋಗಿ ಬ್ಯೂಟಿ ಪಾರ್ಲರ್ಗೆ ಹೋಗಿ ಮೇಕಪ್ ಮಾಡ್ಕೊಂಡ ಗುಡಿಗೆ ಹೋಗಿ ಗಟ್ಟಿ ಬಡ್ಕೊಂಡು ಕುಂದ್ರಕೇನ್ ಮಾಡಿರ ನನ್ನ?
ಹೌದು ಕೌಸ್ಗ.
ಅಧ್ಯಕ್ಷರ ಬರ್ರಿ, ಹುಡುಗಿ ಬಾಳ ಕೇಳತ್ತಾಳ, ಇವತ್ತು ಸ್ವಲ್ಪ ಏನಾರ ಮಾಡ್ಸೋಣ.
ನಿಂದೇನಪ್ಪ ಮಾಡ್ಸುದು?
ನಾವ್ ಮಾಡ್ತೀವ ನೋಡಿ ಅಂತ ಅಲ್ಲಿ ಹೇಳ್ತ ನೋಡಮ್ ತಮ್ಮ ಕೇಳ.
ಏನದ ಮಾಡುದು? ಹಾ ಹೇಳಪ್ಪ ತಮ್ಮ.
ಹಂಗಲ್ಲ, ನಿಮ್ ಚರಂಡಿ ಸ್ವಚ್ಛ ಮಾಡಕ್ ಏನೈತಿ? ಒಂದಿಟ್ಟು ಅಡ್ವಾನ್ಸ್ ಕೊಟ್ಟು ಬಿಡ.
ಅಡ್ವಾನ್ಸ್ ಗಿಡ್ವಾನ್ಸ್ ಏನಿಲ್ಲಪ್ಪ, ನನ್ ತಾಕ ರೊಕ್ಕಿಲ್ಲ, ಇನ್ನೊಮ್ಮೆ ಬಂದ ಕೊಡ್ತೀನಿ ನಾಳೆ ಅಡ್ವಾನ್ಸ್ ಮತ್ತ.
ರೊಕ್ಕ
ಅಡ್ವಾನ್ಸ್ ಕೊಡಕ್ ರೊಕ್ಕ ಏನ್ ಬೇಡ, ಒಂದು ಐಟಮ್ ಸಂಗಿ ಡ್ಯಾನ್ಸ್ ಆಡೇ ಬಿಡು, ನೋಡೇ ಬಿಡ್ತಾನ ನಮ್ ಜಗದೇವ್ ಕಾಕ.
ಸಂಗ್
ಹಾ ಹೊಡಿ ಮಿರ್ಚಿ ಗಿಲ್ಗಿಲ್ಲಿ.
ಮಾಮ ನೋಡೋಣ.
ನಾ ಅನ್ನಂಗಿಲ್ಲ, ಅಣ್ಣ ಅಂತೀನಿ ನೋಡಿ, ಏನ್ ಮಾಡ್ಕೋತಿ?
ಹಂಗ ಅನ್ಬಾಡ, ನಮ್ ಕಾಕ ಅದನ.
ಮಾಮ ಅನ್ನಲ್ಲ. ಏನ್ ಮಾಡ್ತಾನಪ್ಪ?
ಅವನು ನಾಳೆ ಸುಮಾರು ಮಾಡ್ತಾನ ನೋಡು.
ಕೊಳಚಿ ಹಳೆ ಕೊಳ.
ಏನು ಮಾಡಂಗಿಲ್ಲ. ನಿಮ್ ಕಾಕ ಎಲ್ಲದನ್ನ ತೋರಿಸ್ತೇನೆ ಒಂದಿಟ್ಟ.
ಇಲ್ಲಿ ಕುಂತ ನೋಡ್ಲಿ ಹುಡುಗಿ, ಇವನ ನಮ್ ಕಾಕ.
ಹೌದಾ ಕಾಕ, ಏನಾರ ಮಾಡ್ತೀಯ ನೀನು?
ಅಡಿ ಒಂದ ಡ್ಯಾನ್ಸ.
ಅಡೆ ಗಿಲ್ಲಿ ಗಿಲಿ ಗಿಲಿ.